ഫോണെന്തെങ്കിലും ചെയ്യാറുണ്ടേ?
ഇതാണെന്നുള്ള അറിയത്തില്ലല്ലോ.
അല്ല, ഇതൊന്നും വീണെന്നു അറിഞ്ഞില്ലേ?
ഓല വീണയായിരിക്കും.
ആ ആ
ലൈറ്റ് ഇടും, സൗണ്ട് ഇല്ല. ഓല കഥ തുറന്നില്ല. അപ്പം അകത്ത് പോയി കഴിയുമ്പോ പിന്നെ നിങ്ങളുടെ അവിടെ ഷീറ്റിന്റെ അവിടത്തെ സൗണ്ടാന്ന് ഓർത്തേക്കോ ഞാൻ. പിന്നെ ആ ഷീറ്റ് താഴെ കിടപ്പുണ്ട്.
അവിടെ ಮಧ್ಯರಾತ್ರಿ ನಂತರ ಈ ಗಂಧದ ಬುಡವನ್ನು ಕಡಿದು ತಗೊಂಡು ಹೋಗಿದ್ದಾರೆ. ಈ ದಂಧೆ, ಈ ಗಂಧದ ಮರಗಳನ್ನು ಕಡಿಯುವ ದಂಧೆ ಭಾಳ ವರ್ಷಗಳಿಂದ ನಡೀತಾ ಇದೆ. ಅರಣ್ಯ ಇಲಾಖೆಯವರು ಗಮನ ಹರಿಸಿದರೂ ಸಹ ಅದು ನಿಯಂತ್ರಣ ಆಗಿಲ್ಲ. ಇದರ ಬಗ್ಗೆ ವಿಶೇಷ ದಳವನ್ನು ರಚಿಸಿ ಕಾವಲು ಕಾಯುವ ಒಂದು ಕ್ರಮ ಆಗಬೇಕು. ಊರಿನಲ್ಲಿ ಸಾಕಷ್ಟು ಕಡೆ ಗಂಧದ ಮರಗಳು ತನ್ನಿಂದ ತಾನೇ ಹುಟ್ಟಿ ನ್ಯಾಚುರಲ್ ಆಗಿ ಬೆಳೀತಾ ಇದೆ. ಆದರೆ ಖದೀಮರ ಈ ಕಳ್ಳ ದಂಧೆಯಿಂದ ಈ ಮರಗಳು ಮಧ್ಯಂತರದಲ್ಲೇ ಕೊಲೆಯಾಗುತ್ತಿವೆ. ಇದಕ್ಕೆ ಕ್ರಮ ಆಗಬೇಕು ಅಂತ.
ಈ ಹಿಂದೆ ನ್ಯಾಸರ್ಗಿ ಗ್ರಾಮದಲ್ಲಿ ಏನಾದರೂ ಇದೇ ಥರ ಪ್ರಕರಣಗಳಾಗಿದಾವ?
ಬೇಕಾದಷ್ಟಾಗಿದೆ.
ಸುಮಾರು ಸುಮಾರು ಆಗಿದೆ.
ನಮ್ಮ ಹೊಲದಲ್ಲಿ ಸಹ ಆಗಿದೆ. ಅರಣ್ಯ ಇಲಾಖೆಯವರು ಬಂದಿದ್ದರು, ನೋಡಿದರು. ಸರ್ವೆ ಅವರು ತಮ್ಮ ರೂಲ್ಸ್ ಪ್ರಕಾರ ಕ್ರಮ ಕೈಗೊಳ್ತಾರೆ ಅಂತ ಹೋಗ್ತಾರೆ. ಆದರೆ ಇದು ನಿಂತಿಲ್ಲ, ನಿಂತಿಲ್ಲ, ಹಾಂ, ನಿಂತಿಲ್ಲ.
ಏನು ಪರಿಹಾರ ಇಲ್ಲ.
ಈಗ ಭಾಳ ಕಾಳಜಿಪೂರ್ವಕವಾಗಿ ಗಂಧದ ಮರ ಅಂತೇಳಿ ಭಯಭಕ್ತಿಯಿಂದ ಮನೆಯಲ್ಲಿ ಸಾಕಿರ್ತಾರೆ, ಬೆಳೆದಿರ್ತಾರೆ. ಆದರೆ ಈ ಕಳ್ಳರು ಬಂದು ಇದನ್ನು ಕಡಿಯುವುದರಿಂದ ಭಾಳ ಆಘಾತ ಆಗುತ್ತೆ ಮನೆಗೆ. ಸೂಕ್ತ ಪರಿಹಾರವನ್ನು ಒದಗಿಸಿಕೊಡ್ಬೇಕು.
ಈ ಹಿಂದಿನ ಪ್ರಕರಣಗಳನ್ನ ಏನಾದರೂ ಅರಣ್ಯ ಇಲಾಖೆಯವರು ಭೇದಿಸಿದಾರಾ ಇಲ್ಲ ಅದನ್ನೇ?
ನ್ಯಾಸರ್ಗಿಯಲ್ಲಿ ಮಾಡಿದಂಥ ಯಾವ ಪ್ರಕರಣಗಳನ್ನು ಅವರು ಭೇದಿಸಿಲ್ಲ. ಅವರು ಪ್ರಯತ್ನ ಪಟ್ಟಿದ್ದಾರೆ, ಆದರೆ ಅವರಿಗೆ ಸಿಕ್ಕಿಲ್ಲ. ಅವರು ನಿರಂತರ ಕಣ್ಣನ್ನು ಇಟ್ಟಿದ್ದಾರೆ, ಆದರೆ ಅದು ಯಶಸ್ಸನ್ನು ಸಾಧಿಸಲು ಸಾಧ್ಯ ಆಗಿಲ್ಲ.
ಏನು ಪರಿಹಾರ ಸಿಗ.
ಯಾಕಂದರೆ ಕಳ್ಳರು ಯಾವಾಗಲೂ ಒಮ್ಮೆ ಮಾಡ್ತಾರೆ ಇದನ್ನು. ಹಾಗಾಗಿ ಇದರ ಬಗ್ಗೆ ಒಂದು ಸೂಕ್ಷ್ಮ ರಕ್ಷಣಾ ಕ್ರಮವನ್ನು ಅರಣ್ಯ ಇಲಾಖೆ ಕೈಗೊಳ್ಳಬೇಕು.